ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ದಿಢೀರಾಗಿ ಆರೋಗ್ಯಕರವಾದ ಮತ್ತಷ್ಟ ರುಚಿಯಾದ ಒಂದು ಬೆಳಗಿನ ಟಿಫನಿಂದು ರೆಸಿಪಿನ ನಾ ತೋರಿಸ್ಲಿಕತ್ತೀನಿ. ನೀವು ಬೆಳಿಗ್ಗೆನೂ ಮಾಡ್ಕೋಬೋದು, ಸಾಯಂಕಾಲ ಮಾಡ್ಕೋಬೋದು, ನೀವು ನೆನೆಸ್ಕೊಂಡು ಕೂಡಲೇ ಈ ಟಿಫನ್ ಮಾಡ್ಕೋಬೋದು, ಅಷ್ಟು ಟೇಸ್ಟ್ ಆಗ್ತದೆ. ಇದನ್ನು ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕೆಂಬುದನ್ನು ಈ ವಿಡಿಯೋದೊಳಗೆ ನೋಡ್ಕೊಂಬರೋಣಂತ. ಇಲ್ಲಿ ನೋಡ್ರಿ, ಒಂದು ಪಾತೆಲಿಗೆ ನಾನು ಸಣ್ಣ ಬಟ್ಲಲ್ಲೇ ಎರಡು ಬಟ್ಲ ರೇಷನ್ ಅಕ್ಕಿ ತೊಗೊಂಡಿನಿ. ನೀವು ಯಾವುದನ್ನು ಮೆಜರ್ಮೆಂಟ್ ತೊಗೋಬೋದು, ಯಾವುದನ್ನು ಅಕ್ಕಿ ತೊಗೋಬೋದು. ಇಲ್ಲ ರೇಷನ್ ಅಕ್ಕಿನ ಎರಡು ಬಟ್ಲು ಹಾಕ್ಕೊಂಡು ಸ್ವಚ್ಛಗೆ ತೊಳ್ಕೊಂಬರ್ತಿದ್ನ. ಸ್ವಚ್ಛಗೆ ತೊಳ್ಕೊಂಬಂದ್ಮೇಲೆ ಇದಕ್ಕೆ ಏನಾದ್ರು ನೀರು ಹಾಕಿ ಎರಡು ತಾಸು ನೆನೆಸ್ಬೇಕಾಗ್ತದೆ. ಅಂದ್ರೆ ನೀವು ಆರು ಗಂಟೆಗೆ ನೆನೆ ಹಾಕಿದ್ರೆ ಎಂಟು ಗಂಟೆ ಒಂಬತ್ತು ಗಂಟೆ ಅಂದ್ರೆ ನಿಮ್ಗೆ ಟಿಫನ್ ರೆಡಿ ಆಗ್ತದೆ. ಇಲ್ಲೇನದ ನೀರು ಹಾಕಿ ಇದಕ್ಕೆ ಮ್ಯಾಲೆ ಮುಚ್ಚಿನದ ಎರಡು ತಾಸೀಗ ನೆನೆಲಿಕ್ಕೆ ಬಿಡೋಣಂತ. ಇವು ನೋಡ್ರಿ, ಅಕ್ಕಿ ನೆನೆಸಿನದ ಎರಡು ತಾಸಾಗ್ಯಾವ, ಚಲೋ ನೆಂದಾವ. ಇದು ನೋಡ್ರಿ, ಎರಡು ಬಟ್ಲ ಸಣ್ಣ ಬಟ್ಲಲ್ಲೇ ಅಕ್ಕಿ ತೊಗೊಂಡು ನಾನು. ಅದಕ್ಕೇನದ ಇದು ಒಂದು ಸಣ್ಣದು ಸೋರೆಕಾಯಿನ ಹಾಕೊಳಿಕತ್ತೀನಿ. ಇದನ್ನೇನದ ಮೊದಲು ತೊಳ್ಕೊಂಬಂದಿನಿ, ಇದ್ರ ಮೇಲಿನ ಸಿಪ್ಪಿ ತೊಕೊಳ್ಳೋಣ. ಮೊದಲೇನದ ಇದು ತುಂಬ ತೊಗೊಂಬಿಡೋಣ, ಇದ್ರದ್ದು ಸಿಪ್ಪಿ ತಕ್ಕೊಳ್ಳೋಣ. ಇದು ನೋಡ್ರಿ, ಸಿಪ್ಪಿ ತೊಗೊಂಡು ನಾನು. ಈಗೇನದ ಇದನ್ನ ಹೆಚ್ಕೊಳ್ಳೋಣ. ಬೀಜ ಇತ್ತಂದ್ರೆ ಸ್ವಲ್ಪ ಬೀಜ ತೊಗೋಬೇಕಾಗ್ತದೆ, ಎಳೆದಿತ್ತಂದ್ರೆ ಬೀಜ ತೊಗೊಳ್ಳೋದೇನು ಬೇಡ. ಇಲ್ಲೇ ನಾನು ಸ್ವಲ್ಪ ಮೇಲಿಂದ ಹಿಂಗೆ ಬೀಜ ತೊಗೊಳಿಕತ್ತೀನಿ ನೋಡ್ರಿ. ಇಷ್ಟಿಷ್ಟು ತೊಗೊಂಡ್ರೆ ಸಾಕಾಗ್ತದೆ, ಹಾಗೇನು ಬೀಜ ಅಂತಿಲ್ಲ. ಭಾಳ ದೊಡ್ಡವಿದ್ರೆ ತೊಗೋಬೋದು, ಇಲ್ಲ ಅಂದ್ರೆ ಇದನ್ನ ಸತೇಕ ಹಾಕೋಬೋದು ಅಕ್ಕಿಯೊಳಗೆ. ಇವು ನೋಡ್ರಿ, ಎಲ್ಲ ಹೆಚ್ಕೊಂಡಿನಿ ಇವನ್ನ. ಇವನೇನದ ಒಂದು ಜಾರಿಗೆ ಹಾಕೋಣ. ಇಲ್ಲಿ ಜಾರಿಗೆ ಹಾಕೊಳಕತ್ತೀನಿ ಎಲ್ಲಾನು. ಈಗ ಇದಕ್ಕೆ ನೆನೆಸಿದ್ದ ಅಕ್ಕಿ ಹಾಕೋಣ. ಇಲ್ಲೇ ಅಕ್ಕಿ ಎಲ್ಲ ಹಾಕ್ಕೊಂಡಿನಿ. ಇದಕ್ಕೆ ಇದಕ್ಕೆ ಮೂರು ಹಸಿಮೆಣ್ಸಿನ್ಕಾಯಿ ಹಾಕೊಳತ್ತೀನಿ, ಒಂದು ಇಂಚಿನಷ್ಟು ಶುಂಠಿ ಹಾಕೊಳ್ಳಿ. ಈಗೇನದ ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣ ಅಂದ್ರೆ ಸಣ್ಣಾಗಿ ರುಬ್ಕೋಬೇಕಾಗ್ತದೆ. ಇದನ್ನು ನೀರು ನೋಡಿ ಹಾಕೋಬೇಕು, ಯಾಕಂದ್ರೆ ಸೋರೆಕಾಯ್ದೊಳಗೂ ನೀರು ಇರ್ತದೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅಗ್ದಿ ಸಣ್ಣಾಗಿ ಇದನ್ನೇನದ ರುಬ್ಕೋಬೇಕಾಗ್ತದೆ. ನೋಡಿರಿ, ಹಿಂಗೆ ರುಬ್ಕೊಂಬಂದಿನಿ, ಇಷ್ಟು ಸಣ್ಣ ಆಗ್ಬೇಕಿದು. ಇದನ್ನೇನದ ಈಗ ಒಂದು ಪಾತ್ರೆಲಿ ತಗೋಣ. ಇದು ನೋಡ್ರಿ, ಹಿಟ್ಟೇನದ ಒಂದು ಪಾತ್ರೆಲಿ ತೊಗೊಂಡು ಈಗ ಇದಕ್ಕೇನದ ನೀರು ಹಾಕೋಣ. ನಾವು ನೀರು ದೋಸೆ ರವಾ ದೋಸೆ ಮಾಡ್ತೀವಲ್ಲ, ಆ ಟೈ ಅಷ್ಟು ಅದಕ್ಕೆ ಇದು ಮಾಡ್ಕೋಬೇಕಾಗ್ತದೆ. ಕಲಿಸ್ಕೊಂಡು ಮತ್ತೆ ನೀರು ಹಾಕೋಣ ಅಂತ.
ಅಗ್ರಿ ಈಸಿಯಾಗಿ ಮಾಡ್ಕೋಬೋದು ಮತ್ತು ಆರೋಗ್ಯಕರವಾದ ದೋಸೆ ಅಂತ ಹೇಳ್ಬೋದು. ಯಾಕಂದ್ರೆ ಸೋರೆಕಾಯಿ ಏನದ ಭಾಳ ಆರೋಗ್ಯಕ್ಕೆ ಭಾಳ ಚಲೋ. ಅದು ಪಲ್ಯ ಗಿಲ್ಯ ಮಾಡಿದ್ರೆ ಅಷ್ಟು ಯಾರಿಗೂ ಇಷ್ಟ ಆಗಂಗಿಲ್ಲ. ಹಿಂಗೆ ದೋಸೆ ಮಾಡ್ಕೊಂಡು ತಿಂದ್ರೆ ಟಿಫನಿಗೆ ಭಾಳ ಅಂದ್ರೆ ಭಾಳ ಚಲೋ ಇರ್ತದೆ. ಇದನ್ನು ಕೈ ಆಡ್ಸ್ಕೊಂಡಿನಿ ನೋಡಿ, ಸ್ವಲ್ಪ ನೀರು ಹಾಕೋಣ. ಇಷ್ಟಿದ್ರೆ ಸಾಕಾಗ್ತದೆ. ಈಗ ಇದಕ್ಕೇನದ ಉಪ್ಪು ಹಾಕೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ. ಹೆಚ್ಚಿದ್ದು ಕೊತ್ತಂಬರಿ ಹಾಕೋಣ. ಇದಕ್ಕೊಂದು ಒಗ್ಗರಣೆ ಹಾಕೋಣ. ಇಲ್ಲಿ ನೋಡ್ರಿ, ಇದಕ್ಕೆ ಒಗ್ಗರಣೆ ಹಾಕೋಣ. ಒಗ್ಗರಣೆಗೆ ಅಂದ್ರೆ ಸಾಸ್ವಿ, ಕರಿಬೇವು, ಇಂಗು ಹಾಕಿ ಮಾಡಿದ್ದು ಒಗ್ಗರಣೆ ಹಾಕ್ಲಿಕತ್ತೀನಿ. ಏನವ ಕರಿಬೇವು ಹಿಂಗೆ ಒಗ್ಗರಣೆಗೆ ಹಾಕಿ ಮುರ್ಕೊಳ್ಳೋದ್ರಿಂದ ಫ್ಲೇವರ್ ಚಲೋ ಬಿಡ್ತದೆ. ಮತ್ತೇನದ ಅಡ್ಡಡ್ಡು ಬರಂಗಿಲ್ಲ ದೋಸೆದೊಳಗೆ, ಎಲ್ಲ ಮುರಿದು ಬಿಡ್ತಾವೆ. ನೋಡ್ರಿ, ಹಿಟ್ಟು ರೆಡಿ ಆಯ್ತು. ದೋಸೆ ಮಾಡೋ ತೋರಿಸ್. ಇಲ್ಲಿ ನೋಡ್ರಿ, ಹಂಚು ಕಾಯ್ಲಿಕ್ಕೆ ಇಟ್ಟಿನಿ. ಹಂಚು ಚಲೋತ್ನಂಗೆ ಕಾಯ್ಬೇಕು. ಈಗೇನದ ಇದನ್ನ ದೋಸೆ ಹಾಕೋಣ ಇದಕ್ಕೆ. ಈಗ ಮ್ಯಾಲೆ ಎಣ್ಣೆ ಹಾಕೋಣ. ಕ್ರಿಸ್ಪಿಯಾಗಿ ಭಾಳ ಟೇಸ್ಟ್ ಆಗ್ತಾವೆ ಮತ್ತು ಹೆಲ್ದಿನೂ ಹೌದಿದು. ಸೋರೆಕಾಯಿ ಹಾಕಿರ್ತೀವಿ, ಭಾಳ ಅಂದ್ರೆ ಭಾಳ ರುಚಿ ಆಗ್ತಾವೆ. ಈಗ ಇದು ಆಗಿದ್ ನೋಡ್ರಿ, ತಕೋಣ. ಈಗ ನೋಡ್ರಿ ಎಷ್ಟು ಥರ ಬರ್ತಾವೆ. ಒಮ್ಮೆ ಹಂಚು ಕಾಯ್ತಂದ್ರೆ ಅಗ್ರಿ ಜಲ್ದಿ ಜಲ್ದಿ ಹೇಳ್ತಾವ. ಎಷ್ಟು ಚಲೋ ಇರ್ತಾವ ನೋಡಿದ್ರಲ್ಲ. ಅಕ್ಕಿ ಮತ್ತು ಸೋರೆಕಾಯಿ ಎರಡ ವಸ್ತು ಹಾಕಿ ಅಗದಿ ಇಮಿಡಿಯೇಟಾಗಿ ನಾವು ದೋಸೆ ಮಾಡ್ಕೋಬೋದು. ಇವೇನದ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ ಬಾಯಿಯೊಳಗೆ ಮತ್ತು ಆರೋಗ್ಯಕ್ಕೂ ಭಾಳ ಚಲೋ. ಇದೇನದ ಅಗದಿ ಕ್ರಿಸ್ಪಿಯಾಗಿ ಬರ್ತಾವೆ ನಿಮ್ಗೆ ಹಿಂಗೆ ತೆಳ್ಳಗೆ ಮಾಡ್ಕೊಂಡ್ರೆ ಭಾಳ ಅಂದ್ರೆ ನೋಡ್ರಿ ಎಷ್ಟು ಚಲೋ ಬಂದಾವ ಅಗದಿ. ನೋಡ್ರಿ ಎಷ್ಟು ಚಲೋ ಆಗ್ತಾವೆ. ನಿಮ್ಗೆ ಎಷ್ಟು ದೊಡ್ಡ ಬೇಕಷ್ಟು ದೊಡ್ಡ ಮಾಡ್ಕೋಬೋದು ಮತ್ತು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ. ನೀವು ಒಂದು ಸಾಯಂಕಾಲ ಮಕ್ಕಳು ಸ್ಕೂಲಿಂದ ಬಂದಾಗ ಅಗದಿ ಇಮಿಡಿಯೇಟಾಗಿ ಇದನ್ನು ಮಾಡ್ಕೋಬೋದು ದೋಸೆ ರೆಸಿಪಿನ. ಇದಕ್ಕೇನಾದ್ರು ನಿಮಗೆ ಚಟ್ನಿನೇ ಬೇಕಂತಿಲ್ಲ, ಬೆಣ್ಣೆ, ಚಟ್ನಿ ಪುಡಿ ಅಥವಾ ಮಾವಿನಕಾಯಿ ಚಟ್ನಿ ಇಂಥದ್ರ ಜೊತೆಗೆ ಸತ್ಯಕ ತಿನ್ಬೋದು. ಮತ್ತು ಇದ್ರೊಳಗೆ ಎಲ್ಲ ಹಸಿಮೆಣ್ಸಿನ್ಕಾಯಿ, ಶುಂಠಿ ಹಾಕಿರ್ತೀವಿ. ಇವು ಹಂಗೆ ತಿನ್ಲಿಕ್ಕೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತಾವೆ. ನಿಮ್ಮ ನೀವು ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿ ಆಗುವಂಥ ಶ್ರೀರಾಮ ಸಮರ್ಥ.